ನಿನ್ನೆ ಒಂಚೂರು ನೆಗಡಾದಂಗೆ ಆಗೈತಂತಂದು ಲೇಟಾಗಿ ಒಂಚೂರು ಎದ್ದೆ ನೋಡ. ಇನ್ನೂ ಲೇಟ್ ಅಂದ್ರೆ ನಾ ಎಂಟಕ್ಕೆ ಎದ್ದಿಲ್ಲ ಏನಿಲ್ಲ, ಆರಂದ್ರೆ ಎದ್ದೇನಿ. ಏನು ನೀರು ಹರಿದಾವು ಏನು ತಾನ? ಅಲ್ಲ, ಬಾಗ್ಲ ಕಸ ಹೊಡೆದು ನೀರು ಅಂಗಳ ತೊಯ್ಪುರ್ತಕ್ ನೀರು ಹೊಡೆದು ಯಾರು ರಂಗೋಲಿ ಹಾಕ್ತಾರ? ಹಳ್ಳು ಹರಿಸ್ದಂಗೆ ಹರಿಸ್ತಾವು. ಮತ್ತೊಬ್ರು ಹೆಂಗೆ ಕಸ ಹೊಡಿಬೇಕು ಏನು ಅನ್ನೋದು ಅರಿವು ಬೇಡ ಇವಕ್ಕೆ. ಅಲ್ಲ, ಮತ್ತೊಬ್ರು ಕಸ ಹೆಂಗೆ ಹೊಡಿಬೇಕು ಏನು ಅನ್ನೋದು ಇದು ತೀರಾ ಇದು ಬೇಡ. ಅಷ್ಟು ಹರಿ ಇರ್ತೈತೆ ಅಷ್ಟು ಇದು ಮಾಡ್ಬೇಕು. ಏನಿಲ್ಲ, ತಬಕ್ ತಬಕ್ ಅಲ್ಲೇ ಇದು ಇರ್ತೈತಿ ತಮ್ಮದು. ಅದ್ರಾಗೇನು ಒಗ್ಯಂಗಿಲ್ಲ ಹಾಕಂಗಿಲ್ಲ, ಎಲ್ಲ ಚೆಂಬರ್ ಇರ್ತೈತೆ ಅಲ್ಲಿ ಚೆಲ್ಲಂಗಿಲ್ಲ, ಇಲ್ಲೇ ಚೆಲ್ತಾವ ಅಂಗ್ಳಕ್ಕೆ. ಅಲ್ಲ, ಮೊನ್ನೆ ನಮ್ದು ನಳ ಇದು ಊರಿಗೆ ಹೋಗೇನಿ, ಆ, ಇಲ್ಲೇ ಪ್ಯಾಟಿಗೆ ಹೋಗಿದ್ನಿ ಬಿಡು ಕಾಯಿಪಲ್ಲೆ ತರಾಕಂತೇಳಿ. ನಳ ಬಂದಾಗ ಬಿಡು ಅಂತಂದು ನಳ ಚಲೋ ಇಟ್ಟು ಹೋಗೇನಿ. ನೀವು ಬಂದ್ಬಿಟ್ಟವು ನಳ. ಏಕ ಹರಿದು ಹೊಂಟ್ರೆ ಊರು ಬಿಡಾಳಾರ. ನಾ ಏನ ಯಾರೋ ಕುತ್ತಿಗೆ ತೆಗ್ದ ಹಂಗೆ ಮಾಡ್ಯಾನಂತೆ. ಅಯ್ಯಯ್ಯೋ, ನಳ ಚಲೋ ಬಿಟ್ಟೋಗಳ, ನೀರು ಹರಿದ್ವ ಯವ್ವ, ಹಂಗೆ ಅಡ್ಡಾಡ್ಬೇಕು ಅಂಗಳದಾಗ ಅಂತಂದು ದರ್ದ್ರ ದರ ಹಿಡಿಸಿದ್ರು. ಈಗ ನಾವು ಹೆಂಗೆ ಕಸ ಹೊಡಿಬೇಕು ಊರು ಹಡಿಬಿಟ್ಟೆ ಯಾರಿಗೆ? ಹೊಸ್ಬರ್ಗಿಟ್ಟು ಬಡ ಬಡ ಅಂಗಳಕ್ಕೊಸ್ ನೀರು ಉಗ್ಗಿ ರಂಗೋಲಿ ಹಾಕಿ ಒಳಗೆ ಹೊಕ್ಕಿನಿ. ಕರ್ರ ಸಣ್ಣದು ಹೊಟ್ಟೆ ಐತೆ ಒಳಗೆ. ಯಾವಕ್ಕಿಗೇನು ಒದರಾಡಿದ್ರೇನು ಒದ್ರನಿ ಎಲ್ಲೇ ನಾಯಿಗತೆ ನಮ್ಮ ಕಾಯಕ ಮಾಡೋದು ಬಿಡುದಿಲ್ಲ ಅಂತಾರ ಅವ್ರು. ಒದರಿ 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 ನಮ್ದ ರಕ್ತ ಸುಟ್ಕೊಳ್ಳೋದು. ಎದ್ದಿನ ಗಿರಿಜವ ಚಾ ಆತನೆ? ಎದ್ನಿವಾರೆ ನಾವು. ನಿಮ್ದು ಚಾ ಇನ್ನೂ ಇಲ್ಲ ಬಿಡ ಇವ, ನೆಗಡಿ ಆದಂಗಾಗಿ ಹೆಸ್ರನ್ನಾಗಿಲ್ಲ ನೋಡೋರೆ ನಾವು. ಈಗ ಈಗ ಎದ್ದ ಅಂಗಳ ಕಸ ಹೊಡೆದು ನೀರು ಹಾಕಕತ್ತಿದ್ನೆ. ತಡಿ ಬಾವ, ಅಂಗಳಕ್ಕೆ ನೀರು ಹೊಡೆದು ಮಾತಾಡ್ತೇನೆ ನಿನ್ನ ಜೊತೆ, ಲೇಟ್ ಆಗೈತಿ. ಯಾಕೆ ಒಂದಕ್ ಬಿಡು, ಏನ ದಿನ ದೌಡ ಎದ್ದೇಳತಿ, ನೆಗಡಿ ಆದಾಗ ಮೈಕೈ ನೋವು ಹಾಕ್ಯಾವ ಇವ, ಬಡದ ಹೋಗದಂಗ ಆಕತಿ. ತೋರ್ಸ್ಕೊಂದಿನಿ ಇಲ್ಲ ಒಂದು ಸೂಜಿ ಚುಚ್ಕೋಬೇಕಿಲ್ಲ, ದೌಡ ಕ ಸರಿ ಸರಿತಿತ್ತು ನೆಗಡಿ. ಗುಳಿಗೆ ಮ್ಯಾಗ ದೌಡ್ ಕಮ್ಮಿ ಆಗೋದಿಲ್ಲ ಗಿರ್ಜವ. ಏ ವಾ, ಚುಚ್ಚು ಸಂಬಂಧ ಬಿಡ, ನೀನು ಹೋಗಿ ಒಮ್ಮೆ ಕಡಿಮೆ ಆಗ್ಬೇಕಲ್ಲ ರೇ. ನಾವು ಜಗ್ ಬರಾಸಲೆ ಬಂದ್ಬಿಟ್ಟತಿ. ಎಲ್ಲಾರ ಎರಡು ದಿನ ಮೊನ್ನೆ ನನ್ನ ಗಂಡನ ಜೊತೆ ಮ್ಯಾಗ್ನ ತೋಟಕ್ಕೆ ಕಳೆ ಕೀಳಾಕ ಹೋದ್ನೆ, ಒಂದು ದೊಡ್ಡ ಮಳಿ ಹೊಡಿತು. ಅದು ತಲೆ ತೋರ್ಸ್ಕೊಂಬಂದ್ನಲ್ಲ ಮಳಿಗೆ, ಅದು ನೆಗಡಿ ಆದಂಗೆ ಆಗ್ಬಿಟ್ಟತಿ. ಹಾಂ, ನೀನು ಹೋಗಿದ್ದೆ ನಿನ್ನ ಗಂಡನ ಜೊತೆ? ಹೌದನ? ನಾನು ಕರಿಬಾರ್ದಲ್ಲೇ, ನಾನು ಬರ್ತಿದ್ನೆ. ನೀವು ಹೋಗಿದ್ದೆ ನನಗೆ ಗೊತ್ತೇ ಇಲ್ಲ ಗಿರ್ಜವ. ಹಗ್ಗ ನೀನ ಎರಡು ಆಳಿಗಷ್ಟ ಹೇಳಂದಿದ್ರಂತ. ಇವ ನನ್ನ ಗಂಡ ಏನು ಮಾಡ್ಯಾನ ಹಂಗಾರ, ಮತ್ತೆ ಇನ್ನೊಂದು ಆಳ ಮತ್ತೆ ಯಾರು ಸಿಗ್ವಲ್ರು, ಮತ್ತೆ ನೀನ ಬರ್ತೀನ ಹೋಗ್ಬಿಡುನು ಇಬ್ರು, ಪಗಾರನೇ ಹೆಚ್ಚಾಕತಿ, ಒಂದ ಮನೆಯವ್ರು ಇಬ್ರು ದುಡ್ದಂಗೆ ಆಕತಿ, ಕಳೆ ಕಿತ್ತು ಬಂದ್ಬಿಡುನ್ ಬಾ ಅನ್ನಕತ್ನ. ಹಂಗಾಗಿ ಹೋಗ್ಬಂದಿವ ಇವ. ನಿಮ್ದು ಚಾ ಆತನ? ಚಾ ಆತ್ವ ಇವ. ಯಾಕ ಬಾಯಿ ಹಾಕಕತ್ತಿತ್ತು, ಯಾರು ಒದರಾಡತ್ತಾರನ ಬಿಡು ಅಂತಂದು ಹೊರಗೆ ಬಂದ್ಯಾನ, ನೀ ಆಗಿದ್ದಿ. ಏನು ಮಾಡ್ಬೇಕು ಕೂಡ ಯವ್ವ, ಒಂದು ಈಟ್ ದೌಡ್ ಇದು ಲೇಟಾಗಿ ಹೇಳುವಂಗಿಲ್ಲ. ದೌಡ್ ಎದ್ದ ಏನು ಬೆಳತನಕ ಏನು ಮೂರು ಗಂಟೆಗೆ ಕಸ ಹೊಡೋದು ಏನರ ಹಬ್ಬ ಹರಿದಿನ ಇದ್ದಾಗ ಹೇಳ್ತಾರ. ಈ ದಿನ ಇದಕ್ಕೆ ಕೇಳುವಂಗೆ ಹೇಳ್ತಿದ್ವಿ. ಇವತ್ತೊಟ್ಟು ಆರಂದ್ರೆ ಆರಕ್ಕೆ ಎದ್ದೇನಿ ನೋಡ, ಇವತ್ತು ಹೆಂಗೆ ಹರಿದಾವ ಕಸ ಹೊಡಕ ಗಾಂವ್ ಅಲ್ಲಿಲ್ಲ, ಅದಕ್ಕೆ ಒದ್ರಾಡಿದ್ ನಾನು. ಇವ ಮ್ಯಾಗ್ನೆ ಕಿಕ್ಕಿ ಹಂಗ ಯವ್ವ, ಏನು ನೀರು ಹರಿಸ್ತಾಳೆ ಏನು ತಾನ ಒಲೆ ಯವ್ವ. ನಾನು ನಾನು ಆಕಿ ಎದ್ದಾಗ ಎದ್ದೇನಿ, ಆಕಿ ಕಸ ಹೊಡ್ಯಾತಿದ್ಲೆ, ನಾನು ಕಸ ಹೊಡ್ಯಾತಿದ್ನೆ. ನನ್ನ ಜೊತೆ ಮಾತಾಡೋದಿಲ್ಲ ಅದು ಹಿಂಗೆ ಒಳಗಡೆ ಹಿಂಗೆ ನೀರು ಹರಿಸೋದಕ್ಕೆ ಜಾಡ್ಸನಕಿನ ಬೇಷಾಗ ಹುಂಚೆ ಹಾಕಿ ಹೋದನಕ್ಕೆ ನಾವು ಹಡ್ಬಿಟ್ಟಿನ. ಭಾರಿ ಇದದ, ಅಣು ಅಣು ನೀರು ಹರಿಸ್ತಾಳೆ. ನಮ್ಮ ನೋಡಿ ಆಕಿಗೇನು ಇದಾಗತ್ತೆ, ತಿಂಡಿ ಹೆಚ್ಚಾಕತ್ತೇನು ಹಂಗ ನೋಡ್ತಾಳ ಉಗ್ತಾಳ, ನೋಡ್ತಾಳ ಉಗ್ತಾಳ. ಮತ್ತು ಈಗ ಜಗಳ ಮಾಡಿದ್ನಲ್ಲ ಬೇಡಾಗಿನೇ, ಜಗ್ಗ ನೀರು ಹರಿಸಿ ಹೋತು. ಹೇಳಲ್ಲ ನೀ ಎದ್ದೆ ಅಂದ್ರೆ ಗಿರ್ಜಿ ಮಾಡ್ತಾಳೆ ನೀನು ಅನ್ಕೋತ ಒಳಗೆ ಹೋಗಿ ನೋಡಿ ಏನು ಸೊಕ್ಕಿಲಿ ಚಟಿತೈತೆ ಅದು. ಅದೊಂದು ನಿಮ್ಮ ನೆಗೆ ನೀವು ಒಂದು ಎರಡು ಜತ್ತ ನೋಡವು.
ಅಯ್ಯೋ ಯಾಕೆ ಯಾಕೆ ಹೊಕ್ಕಾಟ್ ಜಗ್ಗಾಳ ಅವ್ರದ್ದು. ನಿಮ್ಮನೆಗೆ ನಿಮ್ಮ ಮನೆಯನ್ನಾರು ಹಚ್ಕೋದು ಬಿಟ್ಟು ಮಾಡ್ತೈತಿ ಅವ್ರು ಸನ್ಯಾಸಿ ಹೋಗೋಲಕ್ಕ ಹಾಳಾಗಿ ಹತ್ತಿ ಬಿದ್ಕೊಂಡು ಯಾಕೆ ತಲೆ ಕಟ್ಸ್ಕೋಬೇಕು ನಾವು, ಹೌದಿಲ್ಲ? ಅವರು ಇದ್ದಂತಾರವ, ನಾವು ದುಡ್ಕೊಂಡು ತಿನ್ನುವಾರ ಮತ್ತೊಬ್ರು ಹೊಲಕ್ಕೆ ಹೋಗಿ ಅವ್ರ ಮನ್ಯಾಗ ಅವ್ರ ತವ್ರ ಮನ್ಯಾಗ ಇದ್ದಂತಾರ ಅದಾರ, ಅದಕ್ಕೆ ಸಾಕ್ಷಿ ತೋರ್ಸಾರ. ಮತ್ತು ನಾವು ದುಡ್ಕೊಂಡು ತಿನ್ನುವಾರವ, ನಮಗೆ ಕಣ್ಣ ಕಾಣ್ಬೇಕಲ್ಲ ಅವರು. ನಮ್ಮಂತಾರ ಅವ್ರ ಕಣ್ಣ ಕಾಣೋದಿಲ್ಲ. ಮತ್ತು ಇದು ಅವ್ರು ಯಾರು ಬೇಕಂತಾರಲ್ಲ ಅವ್ರ ಜೊತೆ ಇರ್ತಾರ, ಹೌದಿಲ್ಲ? ಏ ಬಿಡ, ಊರು ಬಿಡ. ಹಾಂ ಹಡಿಬಿಟ್ಟೆ ನೋಡಿಲ್ಲ ನಾ ತವ್ರ ಮನ್ಯಾಗ. ಹಾಂ ಏನೈತೆ ಯವ್ವ, ಆಕೆ ಮನೆ ತವ್ರ ಮನೆ ಸಾಕ್ಷಿ ತೋರಿಸ್ತಾ ನೋಡೇನ್ ತಗೋ ನಾನು. ನಮ್ಮ ಅಕ್ಕನ್ನ ಅವ್ರ ಮನೆ ಅವ್ರ ಮನೆ ಅಂತ ಬಾಜುಕಿನ ಮನ್ಯಾಗ ಕೊಟ್ಟತಿ, ನನಗೆ ಗೊತ್ತಿಲ್ಲ ನಾ ಆಕಿನ ಹಣೆ ಬರ. ನೀವು ಹೋಗಿಲ್ಲ ನೋಡಿಲ್ಲ, ಅಷ್ಟೇನು ಖ್ಯಾತಿ ತಾನಾಗಿರಿ ನೀನು. ನೀವು ದುಡ್ಕೊಂಡು ತಿಂತೀರಿ, ನಮಗೆ ನಾವ ಶ್ರೀಮಂತರ ಅನ್ಕೋಬೇಕು, ಯಾರಿಗೂ ಹೋಲಿಸ್ಕೋಬಾರ್ದು. ನಾವು ಎಲ್ಲರೂ ನಮ್ಮಾರ ಅಂತಂದು ಹೊಕ್ಕಿವೆ, ನಮ್ಮಂಥವ್ರು ಬಡವ್ರ ಮಂದಿ ಅವ್ರ ಕಣ್ಣಿಗೆ ಯಾಕೆ ಕಾಣ್ಬೋದು ಕಾಣ್ತೀವಿ ರೀ ನಾವು. ನಮಗೆ ನೀವೇ ಅದಿರೆಲ್ಲ ಸಾಕು ಬಿಡುವ. ನಮ್ಮ ಕಮಲಕ್ಕದಾಳ, ಪಾರ್ವತಿ ಆತ, ನೀ ಆತ, ಕಲ್ಲವ್ವ, ಚಂದಾಗ ನಾವು ಮನ್ಯಾನಾರು ಚಲೋ ಅದೇವೆ ಸಾಕು ಬಿಡು. ನಮ್ಗೆ ಯಾರು ಏನು ಹಚ್ಕೋದು ಬೇಕಾಗಿಲ್ಲ. ನಾವು ಒಂದು ನಾಲ್ಕು ಮನೆನಾರು ಚಂದಾಗದೇವೆಲ್ಲ ಸಾಕಷ್ಟೆ. ಅಷ್ಟ ಅಷ್ಟ ತಲೆ ಯಾಕೆ ಕೆಡಿಸ್ಕೋಬೇಕು? ನಮ್ಮ ಬಗ್ಗೆ ವಿಚಾರ ಮಾಡ್ಲಾರ್ದ್ರ ಬಗ್ಗೆ ತಲೆ ಇನ್ನೂ ಕೆಡಿಸ್ಕೋಬಾರ್ದು. ಗಿರ್ಜೆ ರೊಟ್ಟಿ ಮಾಡೇನಿ, ತಂದು ಕೊಡ್ಲೆಲ್ಲ, ಆರಾಮಿಲ್ಲ ಅಂತಿ, ಮತ್ತೆ ಏನಾರ ಮಾಡ್ಕೊಂತಿ ತಡಿ, ಪಲ್ಯ ರೊಟ್ಟಿ ಹೆಚ್ಕೊಂಬರ್ತೇನಿ ತಿನ್ನಿ ಅಂತ. ಬ್ಯಾಡ್ವಾ ರೇನವ, ಕೊಟ್ಟಿದ್ದಕ್ಕಿನ್ನ ಹೆಚ್ಚಾತು ಬ್ಯಾಡ್ವಾ, ಏನಾರ ಮಾಡ್ಕೊಂತೀನಿ. ಶಕ್ಕಿನ ರೊಟ್ಟಿ ಅದಾವ, ನಿನ್ನೆ ಮಾಡಿಟ್ಟಿದ್ನೆ, ಒಟ್ಟು ಖಾರ ಮಾಡ್ತೀನಿ, ಹಾಕೊಂಡು ತಿಂತಾನ ನನ್ನ ಗಂಡ. ಅವ ಆರಾಮಿಲ್ಲ, ಏನು ಮಾಡ್ಬೇಡ ಬಿಡು, ಒಟ್ಟು ಅನ್ನ ಮಾಡ್ಕೈ ಬಿಡ ಅಂತಂದ್ರೆ ಮತ್ತು ಅನ್ನದ ಮ್ಯಾಗ ಹೊಡೆ ತುಂಬುದಿಲ್ಲ. ಶಕ್ಕಿನ ಅದಾವ ರೊಟ್ಟಿ ಬ್ಯಾಡ್ವಾ, ಏನು ಪಾಪ ದಿನ ಒಂದಕ್ಕೂ ಬ್ಯಾಡ್ವಾ. ಮತ್ತು ರೊಟ್ಟಿ ಅದಾವ ಸಾರು ಮಾಡ್ತೀನಿ. ಈಗ ಒಂದಿಟ್ಟು ಬಿಸಿ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೇನೆ, ಗಂಟ್ಲ ಸರಳ ಆಕತೆ. ಒಂದಿಟ್ಟು ಬಿಸಿ ಉಪ್ಪಿಟ್ಟು ತಿಂದು ಒಂದಿಟ್ಟು ಗುಳಿಗೆ ಅದಾವ, ಗುಳಿಗೆ ತೊಗೊಂಡು ಒಂಚೂರು ಮಕ್ಕೊಂಡೆದ್ದು ಕೆಲಸ ಮಾಡ್ಕೊತೀನಿ. ಯಾಕೆ ಕೈಕಾಲು ಸೋತಂಗೆ ಆಕತ್ಬಿಟ್ಟ ಬಿಡ, ಬಳ ಬಳ ಅನ್ನಕತ್ತಾವ. ಗಿಡ ಆಗೈತಲ್ಲ, ಅದಕ್ಕೆ ತ್ರಾಸ ಆಕತ್ತದ. ಇಲ್ಲೇ ಇರ್ತೇನೆ ನಾನು ಮನ್ಯಾಗ, ಎಲ್ಲಿ ಹೊಲಕ್ಕೆ ಅದು ಹೋಗುದಿಲ್ಲ. ಹಂಗೇನಾರು ತ್ರಾಸ ಆದ್ರೆ ಅದು ಒದರ ಏನು ಆತಾಡ್ರಿ, ನಾವು ಒದರ್ತೀನಿ. ಆತ್ ತಗೋ ಪಾಪ, ನಿಂದು ಬಾಳೆ ಹರ್ಕಾತ ಮನಿದು ಆತು, ನಿನ್ನ ಕೆಲಸ ಹರ್ಕಾತ ನನ್ನ ಸಂಬಂಧ ಮಾಡ್ಕೊ ಹೋಗುವ ಹಂಗಾರ ಬಾ. ಹಿಂದಗಡೆ ಕೆಲಸ ಆದ್ರೆ ಏನು ಕೆಲಸ ಬಿಡ ಹಿಂದಗಡೆ ಮಾಡೋದ? ಯಾಕ ಕಂಡಿದ್ದೆ ಇಲ್ಲ, ಹಂಗ ಹೊರಗೆ ಬಂದೆ ಏನೋ ಬಾಯಾಗತ್ತಿತ್ತಲ್ಲ. ಆತ್ ತಗೋರ್ವಾ, ತಂದು ಕೊಡ್ತಾನೆ ಅಂದ್ರೆ ಒಲ್ಲೆ ಅಂತೀವಿ. ಇಲ್ಲ, ಮನ್ಯಾಗ ಬಿಸಿ ಉಪ್ಪಿಟ್ಟು ಮಾಡ್ಕೊಂಬಂದು ತಂದು ಕೊಡ್ಲಿನಿ. ಬ್ಯಾಡವಾ, ಮಾಡ್ತೇನೆ, ಬೇಡ, ಮನ್ಯಾಗ ಇಲ್ಲೇ ಮಾಡ್ತೀನಿ ರೀ. ನಾವು ಏನು ಬೇಕಂದ್ರೆ ಇಸ್ಕೊಂತೀನಿ. ಹ್ಞೂ ಆತು ಹಂಗಾರೆ. ಹಾಲಿಂದ ಹಚ್ ಬಂದೇನಿ ಗಿರ್ಜಾವ, ಲಕ್ಷಕ್ಕೆ ಇಲ್ಲ ನೋಡಿ. ಬರ್ತೇನೆ ತಡಿ. ಉಕ್ಕಿದ್ವ ಏನು ಮಾಡಿದ್ವ? ಏ ನೀನು ನಿಂತ ಅರಸ್ ಬರ್ಬಾರ್ದನ, ಹೋಗಿ ಹೋಗಿ ಉಕ್ಕಿದ್ವ ಏನು ನೋಡುವ. ಕಮಲಕ್ಕಿದ್ರ ಒಟ್ಟು ಏನಾರ ಬಾಯಿ ಕೆಟ್ಟಂಗಾಗಿತ್ತು, ಒಂದು ಚೂರು ಏನಾರ ಮಾಡ್ಕೊಂಡು ತಿಂತಿದ್ನೆ. ಆಕಿನೂ ಪಾಪ ಇಲ್ಲ, ಯಾರ್ದೋ ಅವ್ರ ಪೈಕಿ ಲಗ್ನ ಐತಂತ ಅಲ್ಲೇ ಹೋಗ್ಯಾಳ. ಇಲ್ಲಂದ್ರೆ ಪಾಪ ನಾನು ಕಂಡಿಲ್ಲಲ್ಲ ಬರುವಕೆ ಆಕಿ ಏನಾರ ಮಾಡಿಸ್ಕೊಂಡು ತಿಂತಿದ್ ನೋಡು. ಇರ್ಲಿ ಬಿಡು, ಹೆಂಗೂ ಟೊಮೆಟೊ ಅದಾವ, ಸಂಜೆ ಮುಂದೆ ಒಟ್ಟು ಕಮಲಕ್ಕನ ಕರೆದು ಜೀರಿಗೆ ಅನ್ನ ಚಲೋ ಮಾಡ್ತಾ ಆಕಿ, ಟೊಮೆಟೊ ಹಾಕಿ ಅಷ್ಟ ಮಾಡ್ಸ್ಕೊಂಡು ತಿಂತೇನೆ ತಡಿ. ಮತ್ತು ಬಾಯಿ ವಿಸಾನು ಕಮ್ಮಿ ಆದಂಗೆ ಆಕತೆ, ಹಳವಾರ ಆದಂಗೆ ಆಕತಿ. ಒಂದೀಟ ಮಾಡಿಸ್ಕೊಂಡು ತಿಂದು ಬಿಡ್ತೇನೆ ಕಮಲಕ್ಕನ ಜೊತೆ, ಭಾಳ ಚಲೋ ಆಕತ್ತ ಜೀರಿಗೆ ಅನ್ನ. ಹೇಳ್ತೇನೆ ಕಮಲಕ್ಕಗೆ. ಒಂಚೂರು ಉಪ್ಪಿಟ್ಟು ತುರಿ ಬಿಟ್ಟು ಬಿಡ್ತೇನೆ, ಬಡ ಬಡ ಉಪ್ಪಿಟ್ಟಾರ ತಿಂತಾರ. ಮತ್ತು ಹಸು ತಡ್ಕೊಳ್ಳೋದಿಲ್ಲ ನನ್ನ ಗಂಡ ಮತ್ತು ಮಂಜು. ಬಡ ಬಡ ಅವ್ರಿಗೆ ನಾಷ್ಟ ಹಾಕಿಕೊಟ್ಟು, ಯಾಕೆ ಯವ್ವ ಸುಸ್ತು ಎಲ್ಲಿದ್ದ ಬಂತನವ ಇವ ಇಂಥದ್ದು ತ್ರಾಸಾಗಕತ್ತೈತಿ. ಇನ್ನೊಂದು ಚೂರು ಉಮ್ಗಳು ತಂದ್ರೆ ಕೆಳಗೆ ಇಳುತ್ತೇನೆ. ಇಳುವಿ ಅಷ್ಟು ಉಪ್ಪಿಟ್ಟು ಹಾಕೊಡ್ತೇನೆ. ಉಪ್ಪಿಟ್ಟು ತಿಂದು ಒಂದೆರಡು ಬಾಂಡೆ ಅದಾವ ಇವ, ಬಾಂಡೆ ಇಟ್ನಿ ಅಂದ್ರೆ ಮತ್ತೆ ಬ್ಯಾಸ್ರಕತಿ. ಹಂಗೆ ಇಲ್ಲೇ ನಳಿ ಕುಂತು ಬಾಂಡೆ ಇಷ್ಟು ತೊಳೆದು ಅರಿ ಬೀರುವ ಲೋಕ ಇವ. ಬಿಸಿಲು ಕಡಿಮೆ ಆದ್ಮ್ಯಾಗ ಇಳುವತ್ತಿನ ಇಳುವತ್ತಿ ನಾಲ್ಕರ ಸುಮಾರು ಒಗೆದು ಹಾಕ್ತೀನಿ. ಒಂಚೂರು ಏನಾರ ಮೆಣಸಿನ ಸಾರು ಏನಾರ ಮಾಡ್ಕೋಬೇಕು, ನೆಗಡಿ ದೌಡ್ ಕಡಿಮೆ ಆಕತಿ. ಕಮಲಕ್ಕ ಚಲೋ ಮಾಡ್ತಿದ್ಲು, ಆಕಿನ ಜೊತೆ ಮಾಡಿಸ್ಕೊಂಡು ತಿನ್ಬೇಕಂತಂದ್ರೆ ಲಗ್ನಕ್ಕೆ ಹೋಗ್ಯಾಳ. ಇರ್ಲಿ ಬಿಡು ಪಾಪ, ಹೇಳಿನಿ ಅಂದ್ರೆ ಮತ್ತೀಗ ಆಕಿಗೂ ಹರಕತ್ ಮಾಡ್ದಂಗೆ ಆಕತಿ. ಇರ್ಲಿ ಬಿಡು, ಸಂಜೆ ಮುಂದೆ ಬಂದ್ಲಂದ್ರೆ ಮಾಡಿಸ್ಕೊಂಡು ತಿಂತೇನೆ.
ಗಿರ್ಜಿ.
ಓ ರೀ.
ಉಪ್ಪಿಟ್ಟು ಯಾಕೆ ಮಾಡಕ್ಕೆ ಹೋಗಿದ್ದಿ? ಇಲ್ಲೇ ಇಡ್ಲಿ ಕಟ್ಕೊಂಡ್ ರೋಡ್ ಕಡೆ ಹೋಗಿ. ಅದು ಹೇಳಾಕಂತ ಬಂದ್ನ್ಯಾ, ನೀನು ಬಾಗಿಲು ಕಸ ಹೊಡೋದು ನೀರು ಹಾಕಕತ್ತಿದ್ದೆಲ್ಲ, ಆತು ಬಿಡ ಹಂಗಾರ ಅಂತಂದು ಒಟ್ಟು ಹಿತ್ಲ ಕಸ ಹೊಡಕತ್ತಿದ್ದೆ, ಎಲ್ಲಿ ಅದು ಜಗ್ ಬಿದ್ದಿದ್ವು ಅಂತೇಳಿ. ಉಪ್ಪಿಟ್ಟು ಯಾಕೆ ಮಾಡಕ್ಕೆ ಹೋಗಿದ್ದೆ? ಆರಾಮಿಲ್ಲ ಅಂತ ಇಡ್ಲಿ ಕಟ್ಕೊಂಡ್ ಬರ್ತಿದ್ದಿಲ್ಲ.
ಇರ್ಲಿ ಬಿಡ್ರಿ, ಕಂಡಾಪಟ್ಟಿ ತುಟ್ಟಿ ಎಲ್ಲೇ ಮತ್ತೆ ಇಡ್ಲಿ ಮತ್ತು ಹೊಟ್ಟೆ ತುಂಬಲ್ಲ ನೆತ್ತೆರ ತುಂಬಂಗಿಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡಿದ್ನಿ ಬಿಸಿ ದೊಟ್ಟು.
ಹೌದನ? ಆತು ಹಂಗಾರ. ಇದನ್ನ ಗುಳಿಗೆ ಅದಾವನ ಇಲ್ಲ ತೋರ್ಸ್ಕೊಂಬರೋ ನೀನು ಹೋಗಿ.
ಅದಾವ್ರಿ, ನಿನ್ನೆ ಕರ್ಕೊಂಡು ಹೋಗಿದ್ರಲ್ಲಿದ್ದು, ಇನ್ನೂ ಎರಡು ದಿನದಿದ್ದು, ಇವತ್ತೊಂದು ದಿನ ಹಾಕು. ನಿನ್ನೆ ತೊಗೊಂಡೇನೆ ಇಂಜೆಕ್ಷನ್ ಮಾಡ್ಕೊಂಡು ತಡ್ರಿ, ಕಡಿಮೆ ಆಕತಾನೆ ಇಲ್ಲಿ ನೋಡೋಣಂತ. ಕಡಿಮೆ ಆಗ್ಲಿಕ್ಕಂದ್ರೆ ದೊಡ್ಡ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬರೋಣಂತ. ಯಾಕೆ ಸುಸ್ತ ಜಗ್ಗ ಆಕತೈತ್ರಿ ನಂಗೆ, ಕಾಲು ಬಳ ಬಳ ಅನ್ನಕತ್ಬಿಟ್ಟತಿ. ವಾ ಎಲ್ಲಿದ ತಗ.
ಅನ್ನೇ ಬ್ಯಾಡ ಅಂತಂದ್ನ್ಯಾ, ನೀನು ಇಲ್ಲಿ ತಗೋ ಬರೋಣಂತ ತೋಟಕ್ಕೇನು ಕೆಲ್ಸಕ್ಕೆ ಕಳೆ ಕೀಳಾಕಂತ ಬಂದೆಲ್ಲ, ಮಳೆ ತೋರ್ಸ್ಕೊಂಬಂದೆಲ್ಲ, ಅದ ಹೌದಿಲ್ಲ ನಿನಗಿದು ಈಗ ನೆಗಡಿ?
ಹ್ಞೂ ರೀ ಪ ಅದ ನೋಡು. ತಡ್ರಿ ಉಪ್ಪಿಟ್ಟು ಹಾಕಿ ಮಂಜು ಎಲ್ಲದನ, ಅವ ಮತ್ತೆ ಆರಿದ್ರ ಉಪ್ಪಿಟ್ಟು ತಿನ್ನೋದಿಲ್ಲ.
ಅಂಜು.
ಬನ್ನಿಯಪ್ಪ. ಏನಪ್ಪ?
ಬಾರಪ್ಪ, ಇದನ್ನ ನಿಮ್ಮವ್ವ ಉಪ್ಪಿಟ್ಟು ಮಾಡ್ಯ, ತಿನ್ಬಾ. ಆರಿದ್ರ ಮತ್ತೆ ಈಗ ತಿನ್ನೋದಿಲ್ಲ, ತಿನ್ಬಾಪ.
ಹ್ಞೂನಪ್ಪ. ಯಾವ ಇದನ್ನ ಮಾಡ್ಬೆ ಅವ್ವ, ದೋಸೆ ಇಡ್ಲಿ ಮಾಡ್ಬೆ, ಉಪ್ಪಿಟ್ಟು ಬ್ಯಾಸ್ರ.
ಯಪ್ಪ, ಇವತ್ತ ತಿನ್ನ, ನಾಳೆ ನಿನಗೆ ಇದನ್ನ ಇಡ್ಲಿಯರ ಏನಾರ ತಮ್ಮನ್ ಕೊಡ್ತಾನೆ ಹೊರಗಿಂದೇನು. ನಿಮ್ಮ ಅವ್ಗ ಆರಾಮಿಲ್ಲ, ಕಾಳ್ಬೇಡಪ್ಪ ನೀನೇನು.
ಯಪ್ಪ ನಾಳೆ ಮಾಡ್ಕೊಡ್ತೇನೆ ತಗೋ, ನನಗೆ ಆರಾಮಿಲ್ಲ ಮಂಜು, ಕಾಡಕ್ಕೆ ಹೋಗ್ಬೇಡಪ್ಪ ನೀನು. ಇದನ್ನ ಸಂಜೆ ಮುಂದೆ ರೀ, ಸಂಜೆ ಮುಂದೆ ಅವಂಗೇನಾರ ತಮ್ಮಂದು ಕೊಡ್ರಿ. ರೋಡ್ ಕಡೆ ಹೋಗಿ ಅವಂಗೇನು ಅವಂಗೇನು ಬೇಕು ನೋಡಿ ತಿನ್ನಾಕ, ಖಾರದ ಬನ್ನಾರ ಏನಾರ ಬೇಕು ನೋಡಪ್ಪ ನಿನಗೆ, ಅಪ್ಪನ ಜೊತೆ ಹೋಗಿ ತೊಂಬ ರೋಡ್ ಕಡೆ ಹೋಗೇನು, ಕಾಡಕ್ಕೆ ಹೋಗ್ಬಿಡಪ್ಪ, ನನಗೆ ಆರಾಮಿಲ್ಲ.
ಏ ಕಾರೇಜ್ ಬನ್ನಿ ಅಪ್ಪ, ಸಂಜೆ ಕೊಡಿಸ್ತೀಯಾ?
ಹ್ಞೂನ್ಪ, ಸಂಜೆ ಮುಂದೆ ಕೊಡಿಸ್ತೀನಿ, ಈಗ ನಾಷ್ಟ ಮಾಡೋಣ.
ಹ್ಮ್.
ಅವ್ವ.
ಆಚೆ ಕಡೆ ಮನೆಗೆ ಹೋಗಿರ್ಬೇಕು. ಎರಡು ದಿನದ ಹೊತ್ತಾತು ಮಕ್ಕೊಂಡು ಮನ್ಯಾಗ ಏನು ಎಂತ ಹ್ಞೂ ಇಲ್ಲ ಇಲ್ಲ. ಉಪ್ಪಿಟ್ಟು ಹಾಕಿ ಕೊಡಕ್ಕೆ ಹೋದ್ರೆ ಈ ಚೂ ಇದನ್ನ ಪುರಿ ಮಾಡು, ಬಿಸಿ ರೊಟ್ಟಿ ಮಾಡು ಅಂತ ಮಾಡಿಸ್ಕೊಂಡು ತಿನ್ನಾಕ ಅಷ್ಟ ಗಿರ್ಜೋಬೇಕು. ನನಗೆ ಆರಾಮಿಲ್ಲ ಅಂತ ಮಕ್ಕೊಂಡ್ರೆ ಹೊಳ್ ನೋಡಿಲ್ಲಕ್ಕಿ ನಿಮ್ಮವ್ವ, ಗೊತ್ತನ?
ಹೋಗ್ಲಿ ಬಿಡ, ಮತ್ತೆ ಅಟ್ಟಕ್ಕ ಹುಯಿ ಅಂತಾಳಕಿ, ಸುಮ್ಮನೆ ತಿನ್, ನಿನಗೂ ಆರಾಮಿಲ್ಲ.
ಆಗ ನೀನು ಏನಾರ ಹೇಳಿದ್ರೆ ಬಾಯಿ ಮುಚ್ಚಿಸ್ಬಿಡ್ತೀರಿ. ಉಪ್ಪಿನಕಾಯಿ ಹಚ್ಚೇನ್ ನೋಡು, ತಿನ್ರಿ. ಮತ್ತು ಮೊಸರು ನಿನ್ನೆ ಹೆಪ್ಪ ಹಾಕ್ಲಿಲ್ಲ, ನಾನು ಆರಾಮಿಲ್ಲ ಅಂತ ಹಂಗೆ ಮಕ್ಕೊಂಡೆ, ಅದು ಉಪ್ಪಿನಕಾಯಿ ಹಚ್ಚೇನಿ, ಹಚ್ಕೊಂಡು ತಿನ್ರಿ.
ಆತ, ನೀ ಮಧ್ಯಾಹ್ನ ಏನು ಮಾಡಕ್ಕೆ ಹೋಗ್ಬೇಡ, ರೊಟ್ಟೆ ಅದಾವು. ನಾನು ಇದನ್ನ ಸಾರದು ಕಟ್ಟಿಸ್ಕೊಂಬರ್ಲೇನು ಹೊರಗೆ ಹೋಗಿ?
ಬ್ಯಾಡ್ರಿ, ನಾನು ಬ್ಯಾಳಿಗೆ ಹಾಕಿ ಸಾರು ಮಾಡ್ತೀನಿ, ಏನು ತರಕ್ಕೆ ಹೋಗ್ಬಿಡ್ರಿ, ಹೊರಗಿಂದ ಏನು ನೀಡಾಕತಿ ಎಲ್ಲಿದು ಬೇಡ, ತಿಂದಂಗೆ ಆಗೋದಿಲ್ಲ, ಆರಾಮಿಲ್ಲ ನನಗೆ, ನಾ ಇಲ್ಲೇ ಮಾಡ್ತೀನಿ ನಾಳೆ, ಏನು ಇದಾಗೋದಿಲ್ಲ. ಬ್ಯಾಳಿ ಕುದಿಯಕ್ಕಿಟ್ಟು ಏಟತ್ತು ಒಗ್ಗರಣೆ ಹಾಕೋದಿಲ್ಲ, ತಡ ಆಗೋದಿಲ್ಲ.
ಶಿವಕುಮಾರ್ ಮತ್ತು Rekha ನಾಗಶೆಟ್ಟಿ ಅನ್ನೋರ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ, ವಿಶ್ ಮಾಡ್ರಿ ಕಮಲಕರ ಅಂತಂದು ಕಮೆಂಟ್ ಹಾಕಿದ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಶಿವಕುಮಾರ್ ಮತ್ತು Rekha ಅವರೇ. ಎಲ್ಲ ಒಳ್ಳೇದಾಗಲಿ ನಿಮ್ಗೆ, ಆಯರ ಕೊಟ್ಟ ಭಗವಂತ ಕಾಪಾಡಲಿ ರೀ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತಂದು ರಾಯರಂತ ಕೇಳ್ಕೊತೀನಿ ರೀ. ಪವಿತ್ರ ಅನ್ನೋರು ಕಮೆಂಟ್ ಹಾಕಿದ್ರಿ, ಅಕ್ಕ ನಮ್ಮ ಮಗಂದ ಜವಳದ ಕಾರ್ಯಕ್ರಮ ಐತಿ ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ಎಲ್ಲ ಕಾರ್ಯಕ್ರಮ ಶುಭಕರವಾಗಿರ್ಲಿ ಆಗಿರಲಿ ರೀ, ಎಲ್ಲ ಒಳ್ಳೇದಾಗಲಿ ಅಂತಂದು ಆ ರಾಯರಂತ ಕೇಳ್ಕೊತೀನಿ ರೀ. ನಿಮ್ಮ ಮಗುವಿಗೆ ಆ ರಾಯರ ಅನುಗ್ರಹ ಇರಲಿ ರೀ ಅಂತಂದು ಕೇಳ್ಕೊತೀನಿ ರೀ. ಎಲ್ಲ ಒಳ್ಳೇದಾಗಲಿ. ಪವಿತ್ರ ಅನ್ನೋರ್ ಮಗರ ಮಗನ ಹೆಸರು ಗಂಗಾಧರ ಅಂತೇಳಿ. ಗಂಗಾಧರ್ ಪುಟ್ಟ ಆಯರ ಕೊಟ್ಟ ಭಗವಂತ ಕಾಪಾಡ್ಲಿಪ್ಪ, ಎಲ್ಲ ಒಳ್ಳೇದಾಗಲಿ ನಿಮಗೆ. ಜಯಲಕ್ಷ್ಮಿ ಸೂದಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಹಾಯ್ ಹೇಳ ಅಂತ ಹೇಳಿ. ಹಾಯ್ ಸಿಸ್ಟರ್, ಎಲ್ಲ ಒಳ್ಳೇದಾಗಲಿ ನಿಮಗೂ, ಆಯರ ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ. ಸುಷ್ಮಾ ಹೊನ್ನಳ್ಳಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಅಕ್ಕ ಅವ್ರದ್ದು ಮದುವೆ ವಾರ್ಷಿಕೋತ್ಸವ ಐತಿ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹೆಸರು ವಿನಾಯಕ್ ವಿದ್ಯಾ ಅಂತ ಹೇಳ್ರಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ವಿನಾಯಕ್ ವಿದ್ಯಾ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಒಳ್ಳೇದಾಗಲಿ. ವಿಜಯ್ ಕುಮಾರ್ ಖಾನಾಪುರ್ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಳ ಅಪರ್ಣದ ಹುಟ್ಟು ಹಬ್ಬ ಐತೆ ಅಂತ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಅಪರ್ಣ ಪುಟ್ಟ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ ಮತ್ತು ಆ ರಾಯರು ಎಲ್ಲ ಒಳ್ಳೇದ ಮಾಡಲಿ ಬಾ ನಿನಗೆ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಅಪರ್ಣ. Rekha ಎಸ್ ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಕಾಕ ಮತ್ತು ಕಾಕಿದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರು. ಹೆಸರು ಅನಿತಾ ಜಗನ್ನಾಥ್ ಅಂತೇಳಿ. ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮಗೂ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮಗೂ. ಇವತ್ತಿನ ಕತೆ ಗಿರಿಜಕ್ಕನ ಮನೆಗಿದ ಹಾಕೀನ್ರಿ. ಗಿರಿಜಕ್ಕನ ಮನೆ ಕತೆ ಯಾವ ರೀತಿ ಐತಿ, ಈಗ ಕಮಲಕ್ಕನ ಮನೆ ಕತೆ ನೋಡಿರಲ್ಲ, ಹಂಗೆ ಗಿರಿಜಕ್ಕನ ಮನೆ ಕತೆ ಸಂಕ್ಷಿಪ್ತ ಹೆಂಗೈತಿ ಅಂತಂದು ತೋರ್ಸಾಕ ಪ್ರಯತ್ನ ಮಾಡೇವ್ರಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೊಮ್ಮೆ ಮಗದೊಮ್ಮೆ ಯಾರೆಲ್ಲ ಬರ್ತಡೇ ವಿಶ್ ಆಚರಿಸ್ಕೊಳಕತ್ತೀರಿ ಮತ್ತು ನಿಮ್ಮ ಮನೆಯೊಳಗೆ ಏನೇನು ಕಾರ್ಯಕ್ರಮ ಅದಾವಲ್ಲ ಎಲ್ಲ ಶುಭಕರವಾಗಿರಲಿ, ಎಲ್ಲ ಒಳ್ಳೇದಾಗಲಿ ಅಂತಂದು ಯಾರಂತ ಕೇಳ್ಕೊತೀನಿ ರೀ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದ ಬಾಜು ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಲೈಕ್ಸ್ ಕೊಡೋದು ಮರಿಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಇವತ್ತಿನ ಕತೆ ಹೆಂಗಿತ್ತು ಅಂತಂದು ತಿಳಿಸೋದು ಮರಿಬೇಡ್ರಿ.